ನಮಸ್ಕಾರ ರೀ ಎಲ್ಲರಿಗೂ. ಬಹಳ ದಿನದಿಂದ ಭಾಳ ಜನ ಗರಂ ಮಸಾಲ ತೋರಿಸ್ರಿ ಅಂತ ಕೇಳಿದ್ರಿ. ಒಂದು ಸ್ವಲ್ಪ ಲೇಟ್ ಆಯ್ತು, ಸಾರಿ. ಇವಾಗ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯೊಳಗೆ ನಾನು ಮಾಡೋಂಥ ಗರಂ ಮಸಾಲ ಈ ಥರ ನೋಡಿರಿ, ಸೂಪರಾಗಿ ಬರ್ತೈತಿ, ಟೇಸ್ಟಿಯಾಗಿ ರೆಸಿಪಿಗಳು ರೆಡಿ ಆಗ್ತಾವೆ. ಇದನ್ನು ಒಂದು ಕಾಲು ಸ್ಪೂನ್ ಹಾಕಿದ್ರೆ ಸಾಕ್ರಿ, ಸ್ಟ್ರಾಂಗ್ ಇರ್ತೈತಿ, ಚೆನ್ನಾಗಿರ್ತೈತಿ, ಒಳ್ಳೆ ಘಮ ಇರ್ತೈತಿ. ಏನೇನು ಬೇಕು ಅಂತ ನೋಡೋಣ ನೋಡ್ರಿ. ಇಲ್ಲಿ ಕಾಳು ಮೆಣಸು, ಲವಂಗ, ಏಲಕ್ಕಿ, ಸ್ಟಾರ್ ಹೂವು, ಕಲ್ಲು ಹೂವು, ಪಲಾವ್ ಎಲೆ, ಆಮೇಲೆ ಜಾಪತ್ರಿ, ಚಕ್ಕಿ, ಆಮೇಲೆ ಮರಾಠ ಮೊಗ್ಗು, ಆನಂತರ ಒಂದು ಹಿಡಿ ಮೆಣಸಿನ್ಕಾಯಿ ಹಾಕ್ಬೇಕ್ರಿ. ಇದ್ರಾಗ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹಿಡಿ ಹಾಕಬೇಕು. ಒಳ್ಳೆ ಕಲರ್ ಬರ್ತೈತಿ, ಟೇಸ್ಟು ಸೂಪರಾಗಿ ಬರ್ತೈತಿ. ಇದೊಂದು ಗರಂ ಮಸಾಲ ಇದ್ದುಬಿಟ್ರೆ ಎಲ್ಲ ರೆಸಿಪಿಗಳಿಗೂ ಒಂದು ಕಾಲು ಸ್ಪೂನು, ಅರ್ಧ ಸ್ಪೂನು ಪ್ರಮಾಣದ ತಕ್ಕಂಗೆ, ರೆಸಿಪಿ ಪ್ರಮಾಣದ ತಕ್ಕಂಗೆ ಹಾಕಿಬಿಟ್ರೆ ಸಾಕು ನೋಡ್ರಿ, ಏನು ಟೇಸ್ಟಿಯಾಗಿ ಬರ್ತೈತಿ. ಇವಾಗ ನೋಡ್ರಿ, ಇಲ್ಲಿ ಒಂದು ಕೆ ಜಿ ಒಂದು ಕೆ ಜಿ ಕೊತ್ತಂಬರಿ ಕಾಳು, ಹವೀಜ ಅಂತಾರೆ, ಕೊತ್ತಂಬರಿ ಕಾಳು ಅಂತಾರೆ, ಧನಿಯಾ ಬೀಜ ಅಂತಾರೆ ನೋಡ್ರಿ. ಇವು ಒಂದು ಕೆ ಜಿ ತೊಗೊಂಡೆ ನಾ, ಒಂದು ಕೆ ಜಿಗೆ ತೋರ್ಸಾಕತ್ತೇನಿ. ಇವನ್ನ ಎರಡು ಟ್ರಿಪ್ನಾಗ ಹುರ್ಕೊಂಡೇನಿ, ನಿಮಗೆ ಒಂದು ಟ್ರಿಪ್ ಹುರಿದಿದ್ದು ತೋರ್ಸೇನಿ. ಇವನ್ನ ಮೀಡಿಯಮ್ ಉರಿಯಿಂದ ಸ್ಲೋ ಮಧ್ಯದಲ್ಲಿಟ್ಕೊಂಡು, ಉರಿನ ಸ್ಲೋಕ್ಕಿಂತ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಇವನ್ನ ಡ್ರೈ ರೋಸ್ಟ್ ಮಾಡಬೇಕು. ಚೆಂದಾಗಿ ಹುರಿಬೇಕ್ರಿ ಇವನ್ನ. ಚೆನ್ನಾಗಿ ಹುರಿಬೇಕು. ಇವು ಹದವಾಗಿ ಹುರಿಬೇಕು, ಹೊತ್ತಬಾರ್ದು. ಲಘು ಆಗಲಿ ಅಂತ ಜೋರು ಉರಿ ಇಟ್ಕೊಂಡು ಹುರಿಯೋದು ಬೇಡ. ಸಮಾಧಾನ ಇದ್ದಲ್ಲ ಚೆಂದಾಗಿ ರೆಡಿ ಆಗ್ತದೆ ಪೌಡ್ರು. ಒಂದು ಸ್ವಲ್ಪ ಸಮಾಧಾನದಿಂದ ಟೈಮ್ ತೊಗೊಂಡ್ರು ಅಡ್ಡಿ ಇಲ್ಲ. ಇಲ್ಲಿ ಚೆಂದಾಗಿ ಹುರಿಬೇಕಾಕತಿ. ಈಗ ಕೊತ್ತಂಬರಿ ಕಾಳು ಹುರಿದು ಒಂದು ಪ್ಲೇಟ್ನಾಗ ಇಟ್ಟೆ ಸೈಡಿಗೆ. ಆನಂತರ ಜೀರಿಗೆ ಜೀರಿಗೆ ಸಾಸ್ವೆ, ಮೆಂತೆ ಇವೆಲ್ಲ ಪ್ರಮಾಣ ಕೇಳ್ತೀರಾ. ಒಂದು ಕೆ ಜಿ ಕೊತ್ತಂಬರಿ ಕಾಳಿಗೆ ಇವೆಲ್ಲ ಒಂದು ಹತ್ತತ್ತು ಗ್ರಾಮ್, ಹತ್ತು ಗ್ರಾಮ್ ಅಂತಾರಲ್ರಿ, ಹತ್ತತ್ತು ಗ್ರಾಮ್ ಹಾಕಬೇಕು ನೋಡಿರಿ. ಜೀರಿಗೆ, ಶಾಜೀರಿಗೆ, ಆಮೇಲೆ ಸಾಸ್ವೆ, ಮೆಂತೆ ಮಾತ್ರ ಒಂದು ಟೀ ಸ್ಪೂನ್ಲಿ ಎರಡು ಸ್ಪೂನ್ ಆದ್ರೆ ಸಾಕು, ಮೆಂತೆ ಮಾತ್ರ. ಆನಂತರ ಸೋಪು ಕಾಳು, ಬಡೆ ಸೊಪ್ಪು ತಿಂತೀವಲ್ಲ ನಾವು ಊಟಗಿಂದ, ಅವನು ಕೂಡ ಹತ್ತು ಗ್ರಾಮ್ ಹಾಕಬೇಕು. ಎಲ್ಲನೂ ಹತ್ತತ್ತು ಗ್ರಾಮ್ ಹಾಕಿ ಹದವಾಗಿ ಹುರ್ಕೋಬೇಕು ನೋಡಿರಿ. ಎಷ್ಟು ಚೆನ್ನಾಗಿ ಹುರಿದವು, ಒಳ್ಳೆ ಘಮ ಬರಬೇಕು. ಘಮ ಬರೋವರೆಗೂ ಹುರಿಬೇಕು. ನಂತರ ನೋಡಿರಿ, ಇಲ್ಲೇ ಸ್ಟಾರ್ ಹೂವು ಹಾಕ್ತಾಯಿದ್ದೀನಿ. ಸ್ಟಾರ್ ಹೂವು, ಮರಾಠ ಮೊಗ್ಗು, ಇವೆಲ್ಲನೂ ಒಂದೇ ಸಲ ಹುರಿಯೋನು, ಎಲ್ಲ ಒಂದೇ ಸೈಜ್ನಾಗ ಅದಾವೆ, ಹೆಚ್ಚು ಕಡಿಮೆ ನಡಿತೈತಿ. ಒಟ್ಟಿನಲ್ಲಿ ಸಣ್ಣ ಕಾಳು ಬೇರೆ ದೊಡ್ಡ ಬೇರೆ ಮಾಡಿ ಫ್ರೈ ಮಾಡ್ರೆ ಸಾಕು. ನೋಡಿರಿ, ಇವು ಭಾಳ ದಪ್ಪ ಅದಾವಲ್ಲ, ಇವೆರಡೂ ಮೊದಲು ಫ್ರೈ ಮಾಡಿ ತಗೊಂಬಿಡೋಣ. ಆಯಿಲ್ ಯೂಸ್ ಮಾಡಬೇಡ್ರಿ, ಪೌಡ್ರು ನೈಸಾಗಿ ಬರೋಂಗಿಲ್ಲ. ಎಣ್ಣೆ ಎಲ್ಲಿ ಉಪಯೋಗ ಮಾಡ್ತೇವೆ ಅಲ್ಲಿ ನೈಸಾಗಿ ಪೌಡ್ರ್ ಆಗಂಗಿಲ್ಲ. ಡ್ರೈ ರೋಸ್ಟ್ ಇರಬೇಕಿದು. ನಿಮ್ಗೆ ಎಷ್ಟು ಸಣ್ಣ ಬೇಕು ಅಷ್ಟು ಸಣ್ಣ ಪೌಡ್ರ್ ಆಗ್ತದೆ ನೋಡಿರಿ. ಅವಷ್ಟು ಹುರಿದ ನಂತರ ಇವನ್ನ ಹಾಕೊಂಡು ನೋಡಿರಿ. ಬಡೆ ಇಲಾಚಿ ಅಂತಾರೆ, ಅಂದ್ರೆ ಕಾಡು ಏಲಕ್ಕಿ. ಎರಡು ಥರ ಏಲಕ್ಕಿ ಹಾಕೀನಿ, ಕರಿಮೆಣಸು, ಲವಂಗ, ಚಕ್ಕಿ, ಏಲಕ್ಕಿ ಇವೆಲ್ಲನೂ ಹಾಕಿ ಹುರ್ಕೊಳ್ಳೋಣ. ಜಾಪತ್ರಿ ಇದೆಲ್ಲ ಹಾಕಿ ಡ್ರೈ ರೋಸ್ಟ್ ಮಾಡೋಣ. ಹದವಾಗಿ ಹುರಿಬೇಕ್ರಿ. ಈ ಗರಂ ಮಸಾಲ ಆಗಲಿ, ಸಾಂಬಾರು ಮಸಾಲ ಆಗಲಿ, ಯಾವುದೇ ಮಸಾಲ ಆಗಲಿ, ಅದು ಒಳ್ಳೆ ಘಮ ಬರಬೇಕು, ಚೆನ್ನಾಗಿ ರುಚಿ ಕೊಡಬೇಕು ಅಂದ್ರೆ ಹುರಿಯೋದ್ರಾಗಿರೋದು ನೋಡಿರಿ. ಒಂದು ಹುರಿಯೋದ್ರಾಗ, ಒಂದು ನೈಸ್ ಪೌಡ್ರ್ ಮಾಡೋದ್ರಾಗ, ಎರಡು ಪಾಲಿಸಿದ್ರೆ ಒಳ್ಳೆ ಪುಡಿಗಳು ಸಿಗ್ತಾವೆ ನಮ್ಗೆ. ಇವನ್ನ ಚೆಂದಾಗಿ ಹದವಾಗಿ ಹುರಿಯೋಣ. ಇದೆಲ್ಲನೂ ಹುರಿದು ಹುರಿದು ಪ್ಲೇಟಿಗೆ ತೆಗೆದು ಒಂದು ಸ್ವಲ್ಪ ಆರಿಸ್ಬೇಕಿನ್ನು. ಇವು ಆರಬೇಕು. ತಣ್ಣಗಾದ ನಂತರ ಇವನ್ನ ಗ್ರೈಂಡ್ ಮಾಡಬೇಕು. ಇವಾಗ ನೋಡಿರಿ, ಕಲ್ಲು ಹೂವು ಕಲ್ಲು ಹೂವು ಪಲಾವ್ ಎಲೆ, ಒಂದು ಹಿಡಿ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಅವನ್ನು ಸಹಿತ ಎಣ್ಣೆ ಹಾಕ್ಲಾರ್ದನೆ ಡ್ರೈ ರೋಸ್ಟ್ ಮಾಡಬೇಕು. ಒಳ್ಳೆ ಗರಂ ಮಸಾಲ ಪುಡಿ ರೀ ಇದು, ಟ್ರೈ ಮಾಡಿರಿ. ಯೂಸ್ ಮಾಡಿಂದ ಕಮೆಂಟ್ ಹಾಕ್ರಿ ಹಂಗಾಗೈತಿ ಅಂತ. ನಾನು ಮಾಡೋದಂತೂ ನಮ್ಮ ಮನೆಯೊಳಗೆ ಇದೇ ಥರ. ಸೊ ಹೊರಗಿನಿಂದ ಪ್ಯಾಕೆಟ್ಗಳು ತರೋದು ಕಡಿಮೆ. ಯಾವಾಗಲಾದರೂ ಪುಡಿ ಖಾಲಿ ಆದಾಗ ಮಾಡೋಕ್ಕಾಗಲಿಲ್ಲ ಅಂದ್ರೆ ಅನಿವಾರ್ಯಕ್ಕೆ ಒಂದೊಂದು ಸಲ ನಾನು ಪಾಕೆಟ್ ತರ್ತಿರ್ತೇನೆ, ಇಲ್ಲಾಂದ್ರೆ ಮನೆಯೊಳಗೆ ಮಾಡೋದು ಜಾಸ್ತಿ. ನೋಡಿರಿ, ಈ ಥರ ಅವು ಗರಿ ಗರಿಯಾಗಿ ಹುರಿಬೇಕು. ಇವಾಗೆಲ್ಲ ಹುರಿದಿದ್ದಾಗೈತಿ, ಅವು ಆರಿದ್ದೂ ಆಗೈತಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡೋಣ.
ನೋಡಿರಿ, ಕೊತ್ತಂಬರಿ ಕಾಳು ಅಷ್ಟೇ ನಾನೀಗ ಗ್ರೈಂಡ್ ಮಾಡಿದೆ. ಅವನ್ನ ಒಂದು ಪರಾತಕ್ಕೆ ಹಾಕ್ಕೊಳ್ಳೋಣ. ಒಂದೊಂದಾಗಿ ಒಂದೊಂದಾಗಿ ಗ್ರೈಂಡ್ ಮಾಡೋಣ, ನೈಸ್ ಪೌಡ್ರ್ ಮಾಡ್ಬೇಕದನ್ನ. ನೋಡಿರಿ, ಇವನ್ನೆಲ್ಲನೂ ಡ್ರೈ ರೋಸ್ಟ್ ಮಾಡೇನಿ, ಎಲ್ಲೂ ಕಲರ್ ಕೆಟ್ಟಿಲ್ಲ, ಸೀದು ಹೋಗಿಲ್ಲ, ಸೂಪರ್ ಆದಂಥ ಕಲರು ಬಂದೈತಿ, ಒಳ್ಳೆ ಘಮ ಘಮ ಅನ್ನೋಂಥ ಫ್ರೈನೂ ಆಗ್ಯಾವ. ಇವಾಗ ಇವನ್ನ ಹಾಕ್ಕೊಂಡು ಗ್ರೈಂಡ್ ಮಾಡೋಣ. ಮೂರು ಟ್ರಿಪ್ ನಾನು ಗ್ರೈಂಡ್ ಮಾಡೇನಿ. ಒಮ್ಮೆ ಕೊತ್ತಂಬರಿ ಕಾಳು, ಒಮ್ಮೆ ಇವೆಲ್ಲ ಕಾಳುಗಳು, ಆನಂತರ ಮೆಣಸಿನ್ಕಾಯಿ, ಪಲಾವ್ ಎಲೆ, ಕಲ್ಲು ಹೂವು, ಅದನ್ನು ಒಂದು ಸಲ ಮೂರು ಸಲ ಎಲ್ಲನೂ ನೈಸ್ ಪೌಡ್ರ್ ಮಾಡಿ ಆನಂತರ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟೇನಿ. ಮನೆಯೆಲ್ಲ ಘಮ ಘಮ ಅಂತತ್ ನೋಡಿರಿ. ನೋಡಿರಿ, ಫೈನಲ್ ಈಗ ಇದ್ರಾಗ ಯಾವ ಒಂದು ಪದಾರ್ಥನೂ ಮಿಸ್ ಮಾಡಬೇಡ್ರಿ. ಇನ್ನೇನು ಹಿಂಗೆ ಹಾಕ್ತಾರ, ನಾ ಹಿಂಗೆ ಇದ್ರಾಗ ಹಾಕಿಲ್ಲ, ಒಗ್ಗರಣೆಯೊಳಗೆ ಹಾಕ್ತೇನೆ ಯಾವಾಗಲೂ. ಹಿಂಗೆ ಮಾತ್ರ ಇಲ್ಲೇ ಹಾಕಿಲ್ಲ ನಾನು, ಒಗ್ಗರಣೆಯೊಳಗೆ ಹಾಕ್ತೇನೆ. ನೋಡಿರಿ, ಇಷ್ಟು ಗ್ರೈಂಡ್ ಮಾಡಿದ್ದಾತು. ಮಿಕ್ಸ್ ಮಾಡಿಬಿಡೋಣ ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿ ಇದನ್ನು ಆ ಕ್ಷಣನೇ ಬಾಟ್ಲಿಗೆ ಹಾಕಬೇಡ್ರಿ, ಒಂದು ಹತ್ತು ನಿಮಿಷ ಆರಾಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಆರಬೇಕಿದು. ಆರಿದ ನಂತರ ಬಾಕ್ಸ್ ತುಂಬಿಟ್ಕೊಂಬಿಟ್ರಿ ಇದು ಫ್ರೆಶ್ಶಾಗಿ ಇರ್ತತಿ. ಮತ್ತು ಆರು ತಿಂಗಳ ವರ್ಷಕ್ಕೊಮ್ಮೆ ಮಾಡಿ ಇಟ್ಕೊತಾರೆ, ನಾ ಹಂಗೆ ಮಾಡಲ್ರಿ. ನಾನು ಏನು ಮಾಡ್ರು ಒಂದು ತಿಂಗಳಿಗೆ ಲಾಸ್ಟ್ ನಾನು ಮೂವತ್ತು ದಿನ ಬರಬೇಕದು, ಮತ್ತೆ ಮಾಡ್ಕೋತೀನಿ. ಯಾಕಂದ್ರೆ ಫ್ರೆಶ್ನೆಸ್ ಕಳ್ಕೊತೈತದು. ಆರು ತಿಂಗಳ ಮಟ್ಟ ವರ್ಷ ಮಟ್ಟ ಇಟ್ಟರೆ ಎದಕ್ಕೆ ಬರ್ತೈತೆ ರೀ ಅದು? ಒಂಥರ ತೌಡು ತೌಡದಂಗೆ ಆಕತಿ, ಸ್ಮೆಲ್ ಕಳ್ಕೊತೈತಿ, ಫ್ರೆಶ್ನೆಸ್ ಕಳ್ಕೊತೈತಿ, ರುಚಿ ಬರಲ್ಲ. ನನಗೆ ಇಷ್ಟ ಇಲ್ಲ. ನಮ್ಮ ಮನೆಯೊಳಗೆ ನಾವು ಇಷ್ಟೇ ಮಾಡಿಟ್ಕೊಳೋದು. ಮುಗ್ದಾಗ ಮುಗ್ದಾಗ ತಿಂಗ್ಳಿಗೆ ಒಂದು ಸಲ ತಿಂಗ್ಳಿಗೆ ಒಂದು ಸಲ ಮಾಡ್ತೇವೆ. ಚಟ್ನಿ ಪುಡಿಗಳು ಮಾತ್ರ ಎಂಟು ದಿನಕ್ಕೊಮ್ಮೆ ಚೇಂಜ್ ಮಾಡ್ತೀವಿ ನಾವು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.